ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಮಂಗಳೂರಲ್ಲೊಂದು ಮದುವೆ ಫಂಕ್ಷನ್ ಉಂಟು, ಹಾಗೆ ನಾನು ಹೋಗ್ತಾ ಇದ್ದೇನೆ. ಅಂದ್ರೆ ಇದು ತುಳಸಿ ಪೂಜೆಯ ಮಾರನೆಯ ದಿವಸದ ವಿಡಿಯೋ ಇದು. ಅಂದ್ರೆ ಈಗ ಬೆಳಿಗ್ಗೆ 9 ಗಂಟೆ ಟ್ರೈನಿಗೆ ಹೋಗ್ತಾ ಇದ್ದೇನೆ ನಾನು. ಅಂದ್ರೆ ಅಲ್ಲಿಂದ ಅಂದ್ರೆ ಕಾಸರಗೋಡು ರೈಲ್ವೆ ಸ್ಟೇಷನ್ ಅಲ್ಲಿ ಕಾರ್ ಪಾರ್ಕ್ ಮಾಡಿ ಅಲ್ಲಿಂದ ಟ್ರೈನಿಗೆ ಹೋಗುದು. ಅಂದ್ರೆ ತುಳಸಿ ಪೂಜೆದು ಸುಸ್ತು ಬೇರೆ. ಅದ್ರ ಅಂದ್ರೆ ಮತ್ತೆ ಮದ್ವೆಗೆ ಹೋಗ್ಲೇಬೇಕು, ಯಾಕಂದ್ರೆ ನನ್ನ ಹತ್ರ ರಿಲೇಷನ್ ಮದ್ವೆ ಇದು. ಅಂದ್ರೆ ಅಪ್ಪನ ಕಸಿನ್ ಸಿಸ್ಟರ್ ಆಗ್ತಾರೆ, ಅವರ ಮಗಳದ್ದು ಮದುವೆ. ಹಾಗೆ ಮತ್ತೆ ಹೋಗದೆ ಇರ್ಲಿಕ್ಕೆ ಆಗುದಿಲ್ಲಲ್ಲ. ಹಾಗೆ ಬೆಳಿಗ್ಗೆ ಅಂದ್ರೆ ರಾತ್ರಿ ತುಳಸಿ ಪೂಜೆ ರಾತ್ರಿ ಮಲಗುವಾಗ ರಾತ್ರಿ 1 ಗಂಟೆ ಆಗಿದೆ. ಆನಂತರ ಬೆಳಿಗ್ಗೆ ಎದ್ದು ಅನ್ನ ಪದಾರ್ಥ, ಚಹಾ ತಿಂಡಿ ಎಲ್ಲ ಮಾಡಿ, ಆಮೇಲೆ ತುಳಸಿ ಪೂಜೆದು ಅಂದ್ರೆ ಇಡೀ ಮನೆಯೆಲ್ಲ ಹಾಳಾಗಿತ್ತು. ಎಲ್ಲ ಎಣ್ಣೆ ಮತ್ತೆ ಎಲ್ಲ ಚೆಲ್ಲಿ, ಬೆಡಿ, ಮಕ್ಳು ಬೆಡಿ ಎಲ್ಲ ಹೊಟ್ಟಿಸಿ, ಇಡೀ ಬೆಡಿದು ಪೇಪರ್ ವೇಸ್ಟ್ ಎಲ್ಲ ಇತ್ತು. ಅದನ್ನೆಲ್ಲ ಒಂದು ಕ್ಲೀನ್ ಮಾಡಿ, ಆಮೇಲೆ <laughs> ನಾನೊಂದು ಫ್ರೆಶ್ ಆಗಿ ಡ್ರೆಸ್ ಮಾಡಿ ರೈಲ್ವೆ ಸ್ಟೇಷನ್ ಮುಟ್ಟುವಾಗ ಅಯ್ಯಯ್ಯೋ ಬಚ್ಚಿ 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 ಸಾಕಾಗಿ ಹೋಗಿದೆ. ಆನಂತರ ಟ್ರೈನಲ್ಲಿ ಕೂತು ಸ್ವಲ್ಪ ಆರಾಮಾಯ್ತು ನನ್ಗೆ. ಹಾಗೆ ಮತ್ತೆ ಈಗ ಅಂದ್ರೆ ಮದ್ವೆಗೆ ಅಲ್ಲಿ ಮುಟ್ಲಿಕ್ಕಾಯ್ತು ಮದ್ವೆಗೆ. ಅಂದ್ರೆ ಚಾ ಮನೇಲಿ ಚಾ ಕುಡಿಲಿಲ್ಲ ನಂಗೆ. ಮದ್ವೆ ಅಲ್ಲಿ ಸಹ ಹೇಳಿದ್ರು, ಚಾ ಕುಡೀರಿ ಅಂತ ಹೇಳಿದ್ರು. ನಾ ಮತ್ತೆ ಅಂದ್ರೆ ಅಲ್ಲಿ ಮುಟ್ಟುವಾಗ್ಲೇ ಗಂಟೆ 11 ಆಯ್ತು. ಮತ್ತೆ ಅಲ್ಲಿ ಚಾ ಕುಡಿದ್ರೆ ಮತ್ತೆ ಊಟ ಮಾಡ್ಲಿಕ್ಕೆ ಸಹ ನಂಗೆ ಆಗುದಿಲ್ಲ. ಅಂದ್ರೆ ನಂಗೆ ಮಧ್ಯ ಮಧ್ಯದೆಲ್ಲ ತಿನ್ನುವ ಸ್ವಭಾವ ಇಲ್ಲ ನನ್ಗೆ. ಸ್ವಭಾವ ನಂಗೆ ಆ ಒಂದು ಅಭ್ಯಾಸ ಇಲ್ಲ. ಅಂದ್ರೆ ನಂಗೆ ಅದು ಒಂದು 12 ಗಂಟೆಗೆ ಹಾಗೆಲ್ಲ ತಿಂದ್ರೆ ಮತ್ತೆ ಊಟ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ. ನಂಗೆ ದೊಡ್ಡ ಸೇರುದಿಲ್ಲ ಊಟ ಎಲ್ಲ. ಹಾಗೆ ನಾನು ಹಾಗೆಲ್ಲ ತಿನ್ಲಿಲ್ಲ. ಹಾಗೆ ಒಂದು ಜ್ಯೂಸ್ ಒಂದು ಕುಡ್ದೆ. ಮತ್ತೆ ಎಡೆಡೆಗೆ ನಾನು ನೀರೊಂದು ಸರಿ ನೀರು ಕುಡಿತಾ ಇರ್ತೇನೆ. ಹಾಗೀಗ ನಮ್ಮ ಒಂದು ಮದುವೆಯ ಒಂದು ಕಾರ್ಯಕ್ರಮ ನಮ್ಗೆಲ್ಲರಿಗೂ ನೋಡುವ.
ಹಾಗೆ ಮತ್ತೆ ನನ್ನ ಫ್ರೆಂಡ್ ರಾಣಿ ಸಿಕ್ಕಿದ್ಲು. ನಾವಿಬ್ರು ಊಟಕ್ಕೆ ಹೋಗಿ ಊಟ ಎಲ್ಲ ಮಾಡಿ ಆರಾಮ ಮನೆಗೆ. ಟಾಟಾ.